ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಫೆಬ್ರವರಿ 1 ತಾರೀಕು ನಮ್ಮ ದೇಶದ ಬಜೆಟ್ ಐತಿ. ನಾನು ಇವತ್ತಿನ ವಿಡಿಯೋನಾಗ ನಾವು ಬಜೆಟ್ ರಿಲೇಟೆಡ್ ಟಾಪ್ ಸೆಕ್ಟರ್ಗಳ ಬಗ್ಗೆ ತಿಳ್ಕೊಳ್ಳೋನು. ಮತ್ತು ನೀವು ನೋಡಾತಿರ್ಬೋದು ಎಲ್ಲರೂ ಬಜೆಟ್ನಾಗ ಈ ಸಲ income tax ಅದು ಕಡಿಮೆ ಮಾಡ್ಬೋದು ಹಿಂಗೆಲ್ಲ ಅನ್ನತ್ತಾರ. ನಾನು ಅದ್ರ ಬಗ್ಗೆನೂ ಸ್ವಲ್ಪ ಡಿಸ್ಕಸ್ ಮಾಡೋನು ಮತ್ತು ಬಜೆಟ್ ದಿನ ಟ್ರೇಡಿಂಗ್ ಮಾಡಬೇಕು ಬ್ಯಾಡೋ ಅಂತ ಎಲ್ಲ ಡಿಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಈ ಸಲ ಬಜೆಟ್ ಫೆಬ್ರವರಿ 1 ತಾರೀಕು ಐತಿ. ಪ್ರತಿ ಸಲ ಯಾವಾಗ ಇರ್ತೈತಿ, ಅದು ಶನಿವಾರ ಬಂದೈತಿ ಈ ಸಲ. ಶನಿವಾರ ವೀಕ್ಷಕರೇ ಮಾರ್ಕೆಟ್ ಓಪನ್ ಇರ್ತೈತಿ ಇಲ್ಲ ಅಂತ ಎಲ್ಲರಿಗೂ ಡೌಟ್ ಇರ್ಬೋದು. ನಾನು ಕ್ಲಿಯರ್ ಮಾಡ್ತೇನೆ ನೋಡ್ರಿ. ಫೆಬ್ರವರಿ 1 ತಾರೀಕು ನಮ್ಮ ದೇಶದ stock market ಓಪನ್ ಐತಿ. ಅನಾನ ನೀವು ಆ ದಿನ ಟ್ರೇಡಿಂಗ್ ಅಥವಾ ಹೂಡಿಕೆ ಮಾಡ್ಬೋದು. ಯಥಾಸ್ಥಿತಿ ವೀಕ್ಷಕರೇ, ಯಾವ ಟೈಮಿಂಗ್ ಐತ್ಲ ರೀ 9:15ರಿಂದ 3:30 ಅದು ಸೇಮ್ ಫಾಲೋ ಆಗ್ತೈತಿ. ವೀಕ್ಷಕರೇ, ಈಗ ಬರೀ ನಾವು ಸ್ವಲ್ಪ ಟ್ಯಾಕ್ಸ್ ರಿಲೇಟೆಡ್ ಮಾತಾಡೋಣ. ನೋಡಿರ್ಬೋದ ಎಲ್ಲ ಕಡೆ ಈಗ ಏನು ಅನ್ನತ್ತಾರ ಅಂತಂದ್ರೆ income tax ಬಿಡ್ಬೋದು ಸ್ವಲ್ಪ ಮಂದಿಗ ಅಂತ ಎಲ್ಲರೂ ಅನ್ನತ್ತಾರ. ಬಟ್ ನನಗೆ ಪರ್ಸ್ನಲಿ ಅನ್ಸಂಗಿಲ್ಲ. ಯಾಕಂತಂದ್ರೆ ಗೌರ್ಮೆಂಟ್ ಬಂದ ಭಾಳ ವರ್ಷ ಆಗಿಲ್ಲ, ನಿಮಗೆ ಗುರ್ತೈತಿ, ಬರೀ ಒಂದೇ ವರ್ಷ ಆಗೈತಿ. ಇನ್ನು 4 ವರ್ಷ ಗೌರ್ಮೆಂಟ್ ಕಡೆ ಪವರ್ ಐತಿ. ಅನಾನ ಮತ್ತು ಅವ್ರ ಇವೆಲ್ಲ ಪಾಲಿಸಿ ಸಂಬಂಧನ ಅವ್ರಿಗೆ ಆರಿಸಿ ತಂದಾರ ಮಂದಿ. ಅನಾನ ಅದೆಲ್ಲ ನೋಡ್ರೆ ನನಗೆ ಅನಿಸ್ತೈತಿ ಇನ್ಕಮ್ ಟ್ಯಾಕ್ಸ್ನಾಗೇನು ಈಗೇನು ಬಿಡಂಗಿಲ್ಲ ಅಂತ ಅನ್ಸತೈತಿ. ಯಾಕಂತಂದ್ರೆ ಮತ್ತೊಂದು ನೀವು ತಿಳ್ಕೊಬೋದು, 130ರಿಂದ 144 ಕೋಟಿ ಜನಸಂಖ್ಯೆ ಈಗ ಆಗೈತೆ ಅಂತ ಅನ್ನತ್ತಾರ. ಅನಾನ ಇಂಥ ದೊಡ್ಡ ಜನಸಂಖ್ಯೆನಾಗ income tax ಬರೀ 3ರಿಂದ 4 ಕೋಟಿ ಮಂದಿ ಅಷ್ಟು ತುಂಬ್ತಾರ. ಅನಾನ ಗೌರ್ಮೆಂಟ್ ಇವ್ರ ಕಡೆಯಿಂದನೂ ಕಡಿಮೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿತ್ತಂತಂದ್ರೆ ಫೆಸಿಲಿಟೀಸ್ ನಮ್ಮ ದೇಶನಾಗ ಕೊಡೋಕೇನು ಆಗಂಗಿಲ್ಲ. ಅನಾನ ನನಗೆ ಅನಿಸ್ತೈತಿ ಇದು income tax ಯಥಾಸ್ಥಿತಿನೇ ಇಡ್ತಾರ. ಎಲ್ಲಿ ಚೇಂಜ್ ಆಗ್ಬೋದು ಅಂತಂದ್ರೆ ನ್ಯೂ ಸ್ಲ್ಯಾಪ್ ಮತ್ತು ಓಲ್ಡ್ ಸ್ಲ್ಯಾಪ್ ಐತ್ಲ ರೀ, ಅದ್ರಾಗ ವೀಕ್ಷಕರೇ ಓಲ್ಡ್ ಸ್ಲ್ಯಾಪ್ ಇದ ತೆಗಿತಾರ ಟ್ಯಾಕ್ಸ್ ಅಂತ ನನಗೆ ಅನ್ಸತೈತಿ. ಬರೀ ನ್ಯೂ ಸ್ಲ್ಯಾಪ್ ಅಷ್ಟೇ ಇಡ್ತಾರ. ಅದ್ರ ನೀವು ಏನೇನಿಗೆ ಉಳಿಸ್ತಿರಿಲ್ಲ ಅವೇನು ಉಳ್ಸಕ್ಕೆ ಬರಂಗಿಲ್ಲ, ಅವ್ರದ್ದು ಏನೈತೆ ಅದ ನೀವು ಕೊಡಬೇಕಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ನಿಮ್ಮದು ಬೇರೆ ಬೇರೆ ವಿಚಾರ ಇರ್ಬೋದ, ಅದು ನಂಗೆ ಕಮೆಂಟ್ ಸೆಕ್ಷನ್ ಹೇಳ್ರಿ, ಅದ್ರ ಬಗ್ಗೆ ನಾನು ತಿಳ್ಕೊತೇನೆ. ತಿಳಿದ್ರಿ ವೀಕ್ಷಕರೇ, ಇನ್ಕಮ್ ಟ್ಯಾಕ್ಸ್ನಾಗ ಏನೇನು ಕಡಿಮೆ ಆಗಂಗಿಲ್ಲ ಅಂತ ನಂಗೆ ಪರ್ಸ್ನಲಿ ಅನ್ಸತೈತಿ. ಈಗ ಬರೀ ನಾವು ಬಜೆಟ್ ರಿಲೇಟೆಡ್ ಟಾಪ್ ಸೆಕ್ಟರ್ದು ಯಾವ್ಯಾವ ಸ್ಟಾಕ್ಗಳು ಇರ್ಬೋದು, ಸ್ಟಾಕ್ಗಳು ಹೇಳಂಗಿಲ್ಲ, ನಾ ಬರೀ ಸೆಕ್ಟರ್ಗಳು ಹೇಳ್ತೇನೆ. ನಮ್ಮ ದೇಶದ ಬಜೆಟ್ ದಿನ ಟಾಪ್ ಸೆಕ್ಟರ್ಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಒಂದನೇ ಸೆಕ್ಟರ್ ಯಾವ್ದು ಅನ್ನಿಸ್ತೈತೆ ಅಂತಂದ್ರೆ ಗುರ್ತೈತೆ ನಿಮಗೆ, BJP government ಇದ್ದಾಗಿಂದ ಈ ಸೆಕ್ಟರ್ನಾಗ ಭಾಳ ಸ್ಟಾಕ್ಗಳು ಮಲ್ಟಿ ಬ್ಯಾಗರ್ ರಿಟರ್ನ್ ಇನ್ವೆಸ್ಟರ್ಸ್ಗೆ ಕೊಟ್ಟಾವ. ಅದ್ಯಾವ್ದು ಅಂತಂದ್ರೆ ವೀಕ್ಷಕರೇ ರೈಲ್ವೆ ಸೆಕ್ಟರ್. ರೈಲ್ವೆ ಸೆಕ್ಟರ್ ನಿಮ್ದು ಫೋಕಸ್ನೇ ಇರ್ಬೇಕು. ರೈಲ್ವೆ ಸೆಕ್ಟರ್ನು ಈ ಸಲ ವೀಕ್ಷಕರೇ ಎಲ್ಲ ಭಾಳ ಬಜೆಟ್ ಕೊಡ್ಬೋದಂತ ನನಗೆ ಅನ್ಸತೈತಿ. ಯಾಕಂತಂದ್ರೆ ಇನ್ನು ಈಗ ರೈಲ್ವೆ ವೀಕ್ಷಕರೇ ಆಗೈತೆ ಎಲ್ಲ, ಬಟ್ ಇನ್ನು ಕವಚ್ ಸಿಸ್ಟಮ್ ಅದು ಇದು ಇನ್ನು ಭಾಳ ಅಡ್ವಾನ್ಸ್ನಾಗ ರೈಲ್ವೆನ ಮಾಡ್ಬೇಕಂತ ಗೌರ್ಮೆಂಟಿದ ವಿಷನ್ ಐತಿ. ನಾನು ರೈಲ್ವೆ ಸೆಕ್ಟರ್ದು ಸ್ಟಾಕ್ಗಳು ಈ ವರ್ಷನೂ ಪರ್ಫಾರ್ಮ್ ಮಾಡ್ಬೋದಂತ ನನಗೆ ಅನಿಸ್ತೈತಿ. ಎರಡನೇ ಸೆಕ್ಟರ್ ಯಾವ್ದು ಅಂತಂದ್ರೆ ವೀಕ್ಷಕರೇ ಡಿಫೆನ್ಸ್ ಸೆಕ್ಟರ್. ಡಿಫೆನ್ಸ್ ನಿಮಗೆ ಗುರ್ತೈತಿ ವೀಕ್ಷಕರೇ, ನಮ್ಮ ದೇಶದ ಎಲ್ಲಕ್ಕಿಂತ ಹೆಚ್ಚು ಬಜೆಟ್ ಡಿಫೆನ್ಸ್ಗನ್ನ ಖರ್ಚಾಗ್ತೈತಿ. ನಾನು ಡಿಫೆನ್ಸ್ ಸ್ಟಾಕ್ ಏರಿಯಾ ಇರ್ತೈತಿ. ಆದ ಕಾರಣ ವೀಕ್ಷಕರೇ ಡಿಫೆನ್ಸ್ ಸೆಕ್ಟರ್ದು ಸ್ಟಾಕ್ಗಳ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಮೂರನೇ ಸೆಕ್ಟರ್ ಯಾವ್ದಂತಂದ್ರೆ ವೀಕ್ಷಕರೇ ರಿನ್ಯೂವಬಲ್ ಎನರ್ಜಿ ಸೆಕ್ಟರ್. ಈಗ ಡೊನಾಲ್ಡ್ ಟ್ರಂಪ್ ಅವರು ಬಂದಿದ್ರಿಂದ ರಿನ್ಯೂವಬಲ್ ಎನರ್ಜಿ ಸ್ಟಾಕ್ಗಳು ಬೀಳತ್ತವ. ಬಟ್ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರು ರಿನ್ಯೂವಬಲ್ ಎನರ್ಜಿಯನ್ನು ನಾ ಅಳವಡಿಸ್ಕೊಳ್ಳಂಗಿಲ್ಲ, ನಾ ಫೋಸಿಲ್ ಫ್ಯೂಲನ್ನು ಯೂಸ್ ಮಾಡ್ತೇನೆ ಅಂತ ಅನ್ನತ್ತಾರ. ಹಂಗೇನ್ರಿ ವೀಕ್ಷಕರೇ ಅವ್ರು ಮಾಡಿರಂತಂದ್ರೆ ಅವ್ರ ಈ ಜಗತ್ತಿನಾಗ ಏನು ಇದು ರೇಸ್ ನಡ್ದೈತ್ಲ ರೀ ಅದ್ರಾಗ ಹಿಂದುಳಿತಾರ. ಭಾರತ ದೇಶ ನಾವು ಹೆಚ್ಚು ಟೆನ್ಷನ್ ತೊಗೊಬಾರ್ದು ಅಮೇರಿಕಾದವರು ಅದು ಏನು ಮಾಡತ್ತಾರಂತ.
ನಾವು ಈ ರೇಸ್ನ ಇರ್ಬೇಕಂದ್ರೆ ನಾವು ರಿನ್ಯೂವಬಲ್ ಸೆಕ್ಟರ್ದು ಸ್ಟಾಕ್ಗಳನ್ನು ತೊಗೊಳಕನ ಬೇಕಾಗ್ತೈತಿ ಮತ್ತು ಅವು ಸ್ಟಾಕ್ಗಳು ಏರ್ಕೊಂತನೇ ಹೋಗ್ಬೋದು. ಶಾರ್ಟ್ ಟರ್ಮ್ನಾಗ ಡೊನಾಲ್ಡ್ ಟ್ರಂಪ್ ಅವ್ರ ಸಂಬಂಧ ಸ್ವಲ್ಪ ಬೀಳತ್ತವ, ಬಟ್ ಡೊನಾಲ್ಡ್ ಟ್ರಂಪ್ ಅವರು ಮತ್ತು ಆಮೇಲೆ ಟ್ರ್ಯಾಕ್ನಾಗ ಬರ್ತಾರೆ ವೀಕ್ಷಕರೇ. ನಾನು ಹೆಚ್ಚು ಟೆನ್ಷನ್ ತೊಗೊಬೇಡ್ರಿ. ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ದು ಸ್ಟಾಕ್ಗಳಿಗೂ ಈ ಬಜೆಟ್ನಾಗ ಏನ್ರಿ ಚಲೋ ಸಿಗ್ಬೋದ ಮತ್ತು ಇವು ಸೆಕ್ಟರ್ದು ಸ್ಟಾಕ್ಗಳು ಮತ್ತು ಏರ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತು ವೀಕ್ಷಕರೇ, ನಾಲ್ಕನೇ ಸೆಕ್ಟರ್ದು ಯಾವ ಸ್ಟಾಕ್ ಅಂತಂದ್ರೆ EV sector. EV ಸೆಕ್ಟರ್ನಾಗ ವೀಕ್ಷಕರೇ, ಇವು ಎಲೆಕ್ಟ್ರಿಕ್ ವೆಹಿಕಲ್ ಸೆಕ್ಟರ್ ಅನ್ನತೇನಿನ. ಎಲೆಕ್ಟ್ರಿಕ್ ವೆಹಿಕಲ್ನಾಗ ಮತ್ತೇನ್ರ ಸ್ವಲ್ಪ ಟ್ಯಾಕ್ಸ್ ಅದು ಕಡಿಮೆ ಮಾಡ್ಬೋದು ಅಂತ ನನಗೆ ಪರ್ಸ್ನಲಿ ಅನ್ಸತೈತಿ. ಮತ್ತು EV related ಎಲ್ಲ ಇನ್ಫ್ರಾಸ್ಟ್ರಕ್ಚರ್, ಬ್ಯಾಟ್ರಿ ರಿಲೇಟೆಡ್ ಎಲ್ಲ ಸ್ಟಾಕ್ಗಳನ್ನು ವೀಕ್ಷಕರೇ ಈ ಬಜೆಟ್ದಿಂದ ಏರ್ಬೋದು ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ ಇವು ಸೆಕ್ಟರ್ದು ಸ್ಟಾಕ್ಗಳು. ನಾನು ಅವ್ರ ಮ್ಯಾಗು ನಿಮ್ದು ಕಣ್ಣಿರಲಿ. ಬರ್ರಿ ವೀಕ್ಷಕರಿಗೆ, ಈಗ ನೆಕ್ಸ್ಟ್ ಸೆಕ್ಟರ್ ಬಗ್ಗೆ ತಿಳ್ಕೊಳ್ಳೋಣ. ವೀಕ್ಷಕರೇ, ನೆಕ್ಸ್ಟ್ ಸೆಕ್ಟರ್ ಯಾವ್ದಂತಂದ್ರೆ ಅಗ್ರಿಕಲ್ಚರ್. ನಮ್ಮ ದೇಶ ನಿಮಗೆ ಗುರ್ತೈತಿ, ಅಗ್ರಿಕಲ್ಚರ್ ಮ್ಯಾಗ ಡಿಪೆಂಡ್ ಐತಿ. ಅನಾನ ಗೌರ್ಮೆಂಟ್ ಅಗ್ರಿಕಲ್ಚರ್ ಸ್ಟಾಕ್ಗಳಿಗೂ ಏನ್ರೆ ಒಂದು ಚಲೋ ಕೊಡ್ಬೋದು ಈ ಬಜೆಟ್ನಾಗ ಅಂತ ಅನಿಸ್ತೈತಿ. ಅನಾನ ಅಗ್ರಿಕಲ್ಚರ್ ಸೆಕ್ಟರ್ನಾಗ ಇರೋ ಸ್ಟಾಕ್ಗಳ ಮ್ಯಾಗೂ ನಿಮ್ದು ಕಣ್ಣ ಇರ್ಬೇಕು. ಬರೀಗ ನೆಕ್ಸ್ಟ್ ಸೆಕ್ಟರ್ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ನೆಕ್ಸ್ಟ್ ಸೆಕ್ಟರ್ ಯಾವ್ದಂತಂದ್ರೆ semi conductor sector. Semi conductor ವೀಕ್ಷಕರೇ, ನಮ್ಮ ದೇಶ ಸೆಮಿ ಕಂಡಕ್ಟರ್ ಹಬ್ ಮಾಡ್ಬೇಕಂತ ನರೇಂದ್ರ ಮೋದಿ ಅವ್ರದ ಗೋಲ್ ಐತೆ ಅಂತ ಒಂದು ಭಾಷಣನಾಗ ನರೇಂದ್ರ ಮೋದಿ ಅವ್ರು ಹೇಳ್ಯಾರ. ಮತ್ತು ಸೆಮಿ ಕಂಡಕ್ಟರ್ ಹಬ್ ಆತಂತಂದ್ರೆ ನಮ್ಮ ದೇಶನಾಗ ಈಗೇನು ನೌಕರಿಗಳ್ದು ಕಡಿಮೆ ಆಗೈತಲ್ಲ ರೀ ವೀಕ್ಷಕರೇ, ಅವನು ವೀಕ್ಷಕರೇ ಹೆಚ್ಚಾಗ್ತಾವ. ಅದ ಕಾರಣ ಗೌರ್ಮೆಂಟ್ ಈ ಬಜೆಟ್ನಾಗ ಸೆಮಿ ಕಂಡಕ್ಟರ್ ಸೆಕ್ಟರ್ ಬಗ್ಗೆನೂ ಏನ್ರೆ ಒಂದು ಚಲೋ ಬಜೆಟ್ ಕೊಡ್ಬೋದು ಅನಿಸ್ತೈತಿ. ಯಾಕಂದ್ರೆ ಅದ್ರಲ್ಲೇ ನಮ್ಮ ದೇಶ ಡೆವಲಪ್ನು ಆಗ್ತೈತಿ, ಅದ್ರಲ್ಲೇ ನೌಕರಿಗಳನ್ನು ಸಿಗ್ತಾವ. ಆದ ಕಾರಣ ಸೆಮಿ ಕಂಡಕ್ಟರ್ ಸೆಕ್ಟರ್ ಮ್ಯಾಗು ನಿಮ್ದ ಕಣ್ಣಿರ್ಬೇಕು. ಬರೀಗ ನೆಕ್ಸ್ಟ್ ಸೆಕ್ಟರ್ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನೆಕ್ಸ್ಟ್ ಸೆಕ್ಟರ್ ಯಾವ್ದಂತಂದ್ರ ಇನ್ಫ್ರಾಸ್ಟ್ರಕ್ಚರ್. ನಮ್ಮ ದೇಶ ಗುರ್ತೈತಿ ವೀಕ್ಷಕರೇ, ಯಾವ ಥರ ಇನ್ಫ್ರಾಸ್ಟ್ರಕ್ಚರ್ನಾಗ ಬೆಳತೈತಿ, ಡೈಲಿ ಎಷ್ಟು ರೋಡ್ ಆಗತೈತಿ, ಎಷ್ಟೆಷ್ಟು ಕಿಲೋಮೀಟರ್ ಮತ್ತು ವೀಕ್ಷಕರೇ ಮೆಟ್ರೋಗಳು ನಡೆಯತ್ತವ. ಅನಾನ ವೀಕ್ಷಕರೇ ಇನ್ಫ್ರಾಸ್ಟ್ರಕ್ಚರ್ ನಮ್ಮ ದೇಶನಾಗ ಡೆವಲಪ್ ಆಗೋದನ್ನ ಈಗ ನಾವು ಚೀನಾ ಕಂಪೇರ್ ಮಾಡ್ರೆ ನಮ್ಮ ದೇಶನಾಗ ಇನ್ಫ್ರಾಸ್ಟ್ರಕ್ಚರ್ ಇನ್ನೂ ಅಷ್ಟು ಡೆವಲಪ್ ಆಗಿಲ್ಲ ಅಂತ ಅನ್ನಿಸ್ತೈತಿ. ಅನಾನ ನಮ್ಮ ದೇಶನೂ ವೀಕ್ಷಕರೇ ಜಗತ್ತು ಗುರು ಆಗ್ಬೇಕಂತಂದ್ರೆ ನಮ್ಮ ದೇಶದ ಇನ್ಫ್ರಾಸ್ಟ್ರಕ್ಚರು ನಾವು ಭಾಳ ಚಲೋ ಡೆವಲಪ್ ಮಾಡ್ಬೇಕಾಗ್ತೈತಿ. ಅನಾನ ಇನ್ಫ್ರಾಸ್ಟ್ರಕ್ಚರ್ ರಿಲೇಟೆಡ್ ಸ್ಟಾಕ್ಗಳ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ತಿಳಿದ್ರಿ ವೀಕ್ಷಕರೇ. ಓವರ್ ಆಲ್ ಇವು ಫಾರ್ಮಾ, FMCG ಇವೇನು ಹೆಂಗೆ ನಾರ್ಮಲ್ ಇದಾವ ಹಂಗೆ ನಡೀತಾವ, ಅವ್ರ ಮ್ಯಾಗ ಏನು ಹೆಚ್ಚು ಎಫೆಕ್ಟ್ ಬೀಳಂಗಿಲ್ಲ ಅಂತ ನನಗೆ ಅನಿಸ್ತೈತಿ. ಬಟ್ ಇನ್ನೊಂದ್ಸಲ ಇವೆಲ್ಲ ಸೆಕ್ಟರ್ಗಳದ್ದು ಹೆಸರು ಹೇಳ್ತೇನೆ, ಇವು ಸೆಕ್ಟರ್ಗೊಳಗೆ ಎಫೆಕ್ಟ್ ಬೀಳ್ಬೋದು ಈ ಬಜೆಟ್ದಿಂದ. ನೋಡ್ಬೋದು ಅವು ಯಾವ್ಯಾವ ಅಂತಂದ್ರೆ railway, defence, renewable energy, EV, agriculture, semiconductor, infrastructure ಇವೆಲ್ಲ ಸೆಕ್ಟರ್ ಮ್ಯಾಗ ನಿಮ್ದು ಕಣ್ಣಿರ್ಬೇಕು ಈ ವರ್ಷ ಬಜೆಟ್ ಮ್ಯಾಗ ವೀಕ್ಷಕರೇ. ಇವು ಸೆಕ್ಟರ್ದು ಸ್ಟಾಕ್ಗಳು ಹೆಚ್ಚು ಪರ್ಫಾರ್ಮ್ ಮಾಡ್ಬೋದು ಅಂತ ನನಗೆ ಪರ್ಸ್ನಲಿ ಅನಿಸ್ತೈತಿ. ನಿಮಗೆ ಯಾವುದೇ ಬೇರೆ ಸೆಕ್ಟರ್ದು ಸ್ಟಾಕ್ಗಳು ಗೊತ್ತಿದ್ರೆ ಆ ಸೆಕ್ಟರ್ದ ಹೆಸರನ್ನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ ವೀಕ್ಷಕರೇ. ಈಗ ಬರೀ ಬಜೆಟ್ ದಿನ ಟ್ರೇಡಿಂಗ್ ಮಾಡಬೇಕು ಬೇಡ ಅಂತ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಎಲ್ಲರೂ ಅಂತಾರೆ ಬಜೆಟ್ ದಿನ ಟ್ರೇಡಿಂಗ್ ಮಾಡಬೇಡ್ರಿ ಅಂತ. ಬಟ್ ನಾ ಪರ್ಸ್ನಲಿ ಅಂತೇನೆ ಬಜೆಟ್ ದಿನ ನೀವು ಟ್ರೇಡಿಂಗ್ ಮಾಡಿರಿ. ಯಾಕಂತಂದ್ರೆ ನೀವು ಡೈಲಿ ಮಾಡ್ತಿದ್ರೆ ಬಜೆಟ್ ದಿನಾನು ಮಾಡಿರಿ. ಬಟ್ ಏನಂತಂದ್ರೆ ನೀವು ಸ್ಟಾಪ್ ಲಾಸನ್ನು ಹಚ್ಚಿ ಟ್ರೇಡಿಂಗ್ ಮಾಡಿರಿ. ಯಾಕಂತಂದ್ರೆ ವೀಕ್ಷಕರೇ, ಬಜೆಟ್ ದಿನ ನಿಮಗೆ ಹೆಚ್ಚು ರೊಕ್ಕ ಮಾಡೋದು ಚಾನ್ಸಸ್ ಇರ್ತೈತಿ. ಯಾವ್ದು ಸೈಡ್ ಇರ್ತದ್ರೆ ಒಂದು ಡೈರೆಕ್ಷನ್ ಟ್ರೇಡನ್ನು ನೀವು ಕರೆಕ್ಟ್ ಹಿಡಿದ್ರಿ ಅಂತಂದ್ರೆ ನಿಮ್ಮ ಅಲ್ಲಿ ರೊಕ್ಕ ಆಗ್ತಾವ. ಅಣ್ಣಾನ ಹೆಚ್ಚು ಅನ್ಸಕ್ಕೆ ಹೋಗ್ಬ್ಯಾಡ್ರಿ. ಈಗ ನಿಮ್ಮ ಕಡೆ ಒಂದು ಟೂಲ್ ಐತಿ, ಅದು ಯಾವ್ದು ಅಂತಂದ್ರೆ ಸ್ಟಾಪ್ ಲಾಸ್.
ಅಣ್ಣ, ನಿಮ್ಮದು ಕ್ಯಾಪಿಟಲ್ದ 1% ಅಥವಾ ಭಾಳ ಅಂದ್ರೆ ಭಾಳ ನಿಮ್ಮ ಕ್ಯಾಪಿಟಲ್ ಭಾಳ ಕಡಿಮೆ ಐತಂದ್ರೆ 2%ದ ಸ್ಟಾಪ್ ಲಾಸನ್ನು ಹಚ್ಚಿ ನೀವು ಟ್ರೇಡನ್ನು ತೊಗೋಬೋದು. ನಾನು ಪರ್ಸ್ನಲಿ ಬಜೆಟ್ ದಿನ ಟ್ರೇಡ್ ಮಾಡ್ತೇನೆ. ಬೇರೆ ದಿನ ಯಾವ ಮಾಡಲಿಲ್ಲ ಅಂದ್ರೂ ಬಜೆಟ್ ದಿನ ಮಾಡೇ ಮಾಡ್ತೇನೆ. ಯಾಕಂತಂದ್ರೆ ಇದು ಒಂದು ಹಬ್ಬ ಇದ್ದಂಗೆ, ಹಬ್ಬದ ದಿನ ಗುರ್ತೈತೆ ನಿಮಗೆ, ಮಾಡಬೇಕಾಗ್ತೈತಿ. ಆದ ಕಾರಣ ವೀಕ್ಷಕರೇ, ಬಜೆಟ್ ದಿನ ನೀವು ಬೇಕಾದ್ರೆ ಟ್ರೇಡ್ ಮಾಡ್ಬೋದು, ಬಟ್ ಸ್ಟಾಪ್ ಲಾಸನ್ನು ಹಚ್ಚಿರಿ. ಸ್ಟಾಪ್ ಲಾಸನ್ನು ಹಚ್ಚಲಿಲ್ಲ ಅಂತಂದ್ರೆ ನಿಮ್ದೆಲ್ಲ ಕ್ಯಾಪಿಟಲ್ ವೈಪ್ ಔಟ್ ಆಗೋದು ಚಾನ್ಸಸ್ ಇರ್ತೈತಿ. ಅದು ನಿಮ್ದು ತಲೆಗಿರಲಿ. ಸ್ಟಾಪ್ ಲಾಸನ್ನು ಹಚ್ಚಿ ಬಜೆಟ್ನಾಗ ಟ್ರೇಡಿಂಗ್ ಮಾಡಿರಿ. ಮತ್ತು ವೀಕ್ಷಕರೇ, ಒಂದ್ಸಲ ಸ್ಟಾಪ್ ಲಾಸ್ ಇಟ್ಟಾತಂದ್ರೆ ಬಿಟ್ಬಿಡ್ರಿ. ಹಲವಾರು ಕಾರಣದಿಂದ ಮತ್ತು ರೊಕ್ಕನ ರಿಕವರ್ ಮಾಡೋ ಸಂಬಂಧ ಅಂತ ಮತ್ತೆ ಟ್ರೇಡನ್ನು ತೊಗೊಳತ್ರ ಅಂದ್ರೆ ಮಲ್ಟಿಪಲ್ ಅವು ಇದ್ದಿದ್ದು ರೊಕ್ಕನೂ ಕಳ್ಕೊಳ್ಳೋ ಚಾನ್ಸಸ್ ಇರ್ತೈತಿ. ಯಾಕಂದ್ರೆ ಬಜೆಟ್ನಾಗ ಭಾಳ ವೊಲಟಾಲಿಟಿ ಇರ್ತೈತಿ. ಅದ ಕಾರಣ ನೀವು ಟ್ರೇಡಿಂಗ್ ಮಾಡೋರಿದ್ರೆ ಬಜೆಟ್ನಾಗ ಒಂದು ಸಲ ಸ್ಟಾಪ್ ಲಾಸ್ ಇಟ್ಟಾತಂದ್ರೆ ಬಿಟ್ಬಿಡ್ರಿ ಮತ್ತು ಸ್ಟಾಪ್ ಲಾಸ್ ಹಚ್ಚಿನ ಟ್ರೇಡ್ ಮಾಡಿರಿ. ಇದು ನಿಮ್ದು ತಲೆಯಾಗಿರಲಿ. ತಿಳಿತ್ರಿ ವೀಕ್ಷಕರೇ, ಓವರ್ ಆಲ್ ಇದೆಲ್ಲ ಇತ್ತ ನಿಮಗೆಲ್ಲ ಡೀಟೇಲ್ದಾಗ ಬಜೆಟ್ ರಿಲೇಟೆಡ್ ತಿಳಿದೈತೆ ಅಂತ ಅನಿಸ್ತೈತಿ. ಬಜೆಟ್ ದಿನ ಮಾರ್ಕೆಟ್ ಒಂಥರ ಬೇರೆ ಥರನ ಮೂವ್ ಆಗ್ತಿರ್ತೈತಿ. ನೋಡ್ಯಾನ ಹಿಸ್ಟ್ರಿ, ಪಾಸ್ಟ್ ಹಿಸ್ಟ್ರಿ ಚೆಕ್ ಮಾಡ್ರೆ ಒಂದೊಂದ್ಸಲ ಮೂವ್ನ ಕೊಟ್ಟಿಲ್ಲ ಬಜೆಟ್ ದಿನ. ಯಾಕಂತಂದ್ರೆ ಮಾರ್ಕೆಟ್ ಬಜೆಟ್ಗಿಂತ ಮೊದಲೇನ ಮೂವ್ ಕೊಡ್ತೈತಿ. ಈಗ ನೋಡಿರ್ಬೋದ, ನಿನ್ನೆ ಇವತ್ತು ಮಾರ್ಕೆಟ್ ಆಲ್ರೆಡಿ ಏರ್ಬಿಟ್ಟೈತಿ. ನಾನು ಬಜೆಟ್ ದಿನ ಮತ್ತು ನಾವು ಏರ್ತೈತೆ ಅಂತ ಆಸೆ ಇಟ್ಟಿರ್ತೀವಿ, ಬಟ್ ಏರಂಗಿಲ್ಲ. ನಾನು ಮಾರ್ಕೆಟ್ ಯಾವಾಗನೂ ಏನಾಗೋದೈತೆ ಅದು ಮೊದ್ಲು ಅದಕ್ಕೆ ಗುರ್ತಾಗ್ತೈತಿ. ಅದ ಕಾರಣ ಈ ಥರ ಮೂವ್ ಆಗ್ತಿರ್ತೈತಿ. ಅನಾನ ಏನು ಹೆಚ್ಚು ತಲೆ ಕೆಡ್ಸ್ಕೊಬ್ಯಾಡ್ರಿ. ಚಲೋ ಕಂಪ್ನಿದು ಚಲೋ ಸ್ಟಾಕ್ಗಳನ್ನು ತೊಗೊಂಡು ನೀವು ಎಂಟ್ರಿ ಕುಂತ್ರಿ ಅಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ಖಂಡಿತವಾಗಿ ರೊಕ್ಕ ಮಾಡೇ ಮಾಡ್ತೀರಿ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇದೇ ಇತ್ತು ಈ ವರ್ಷದ ಬಜೆಟ್ ರಿಲೇಟೆಡ್ ವಿಡಿಯೋ. ಬಜೆಟ್ ಬರಾನ ಏನೇನಾತಂತ ಎಲ್ಲ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋನು. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ share market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.